ಶಿರಾ DOSP Shekhar ಸಾಹೇಬರು ಅವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿರುವ ಅವರಿಗೆ ನಮ್ಮ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ಅವರಿಗೆ ಸನ್ಮಾನ ಸಂಭ್ರಮ ಮಾಡಲಾಗಿದೆ. ಹಾಗೂ ನಮ್ಮ ಶಿರಾ ತಾಲೂಕು ಅಧ್ಯಕ್ಷರಾದ ಇಬ್ರಾಹಿಂ ಹಾಗೂ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ದಾದಾಪೀರ್, ಗ್ರಾಮಾಂತರ ಅಧ್ಯಕ್ಷರಾದ ಗುರುರಾಜ್ ಹಾಗೂ ಬಿಡಿ ಕಾರ್ಮಿಕರ ಅಧ್ಯಕ್ಷರಾದ ರಾಮತ, ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರಾದ ಅಲಿ ಹಾಗೂ ಕಲೀಂ ರವರಿಗೆ ಮತ್ತು ದೌತ್ಪಾಳ್ಯ ಉಪಾಧ್ಯಕ್ಷರಾದ ಮುಬಾರಕ್ ಹಾಗೆ ಗೌರವ ಅಧ್ಯಕ್ಷರಾದ ಗೋಸ್ಪಿಯರ್, ಚಾಂದ್ ಪಾಷಾ ಹಾಗೂ ಇತರರು ಹಾಜರಾಗಿದ್ದರು.
ಎಲ್ಲರಿಗೂ ನಮಸ್ತೆ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ವತಿಯಿಂದ ನಾವು ನಮ್ಮ ಶೇಖರ್ ಸಾಹೇಬರಿಗೆ ರಾಷ್ಟ್ರ ಪ್ರಶಸ್ತಿ ತಗೊಂಡಿದ್ದಾರೆ. ನಮ್ಮ ಇಡೀ ಕರ್ನಾಟಕಕ್ಕೆ ಹೇಳೋ ಹೆಮ್ಮೆ ಮತ್ತು ನಮ್ಮ ಶಿರಾ ತಾಲೂಕು, ನಮ್ಮ ಹಳ್ಳಿ ಜನಕ್ಕೂ ನಮಗೆ ಒಂದು ಪ್ರಶಸ್ತಿ ಸಿಕ್ದಂಗೆ ನಮಗೊಂದು ಹಬ್ಬ ಆಗಿಬಿಟ್ಟಿದೆ, ಅಷ್ಟೊಂದು ಖುಷಿ ಆಗಿಬಿಟ್ಟಿದೆ ಸರ್. ನಮ್ಮ ಸರ್ ಇನ್ನೂ ಅದೇ ಥರ ಇನ್ನೂ ಮುಂದೆ ಬೆಳೀಲಿ ಅಂತ ನಮ್ಮ ಕೋರಿಕೆ. ಮತ್ತು ಇಡೀ ಕರ್ನಾಟಕಕ್ಕೆ ಒಂದು ಹೆಸರು ಆಗಲಿ ಅಂತ ನಾವು ಕೇಳ್ಕೊಂತೀವಿ ಸರ್. ನಮ್ಮ ಸಾಹೇಬರಿಗೆ ಇನ್ನೂ ದೇವರು ಇನ್ನೂ ಆಯುಸ್ಸು ಕೊಡಲಿ ಅಂತ ನಾವು ಕೇಳ್ಕೊಂತೀವಿ ಸರ್. ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಮ್ಮ ಇಡೀ ಶಿರಾ ತಾಲೂಕಿನ ಕಂಟ್ರೋಲ್ ಆಗೈತೆ, ಇಡೀ ಜಿಲ್ಲೆನೇ ಅಷ್ಟು ಕಂಟ್ರೋಲಾಗಿ ಇಟ್ಕೊಂಡಿದ್ದಾರೆ ನಮ್ಮ ಸಾಹೇಬರು. ದೇವರು ಅದೇ ಥರ ಅವ್ರಿಗೆ ಒಳ್ಳೆತನ ಕೊಡಲಿ, ಒಳ್ಳೆ ಥರ ಹಾಗೆ ಅದೇ ಥರ ಬೆಳೀಲಿ ಅಂತ ನಾವು ಕೇಳ್ಕೊಂತೀವಿ ಸರ್.
ನಾನು ತಾಲೂಕು ಅಂಗವಿಕಲರ ಒಕ್ಕೂಟಕ್ಕೆ ಅಧ್ಯಕ್ಷ ಆಗಿದ್ದೀನಿ ಸರ್. ಫಸ್ಟ್ನೇ ಸರಿ ನಾನು ಚೇಂಬರಿಗೆ ಬಂದಿದ್ದ ಮೇಲೆ ನೀವು ಅಂಗವಿಕಲರು, ನೀವು ಕೆಳಗೇನೆ ಕರೀರಿ, ನಾನು ಬರ್ತೀವಿ ಅಂತ ಅವತ್ತು ಈ ಮಾತು ಹೇಳಿ ನಮ್ಮ ಮನಸ್ಸೆಲ್ಲ ಗೆದ್ದಿದ್ದಾರೆ. ಹಾಗಾಗಿ ನಮ್ಮ ಸಾರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿರೋದು ಸಾರಿಗೆಲ್ಲ, ಇಡೀ ನಮ್ಮ ಸಿರಾ ತಾಲೂಕಿಗೆ. ಇದೇ ಥರ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ನೂ ಬೆಳೀಲಿ, ರಾಜ್ಯ ಮಟ್ಟಿಗೆ ಗುರುತಿಸ್ಕೊಳ್ಳಿ ಅಂತ ನಮ್ಮ ಸಿರಾ ಪೊಲೀಸರಿಗೆ ಈ ಮಾತು ನಾನು ಹೇಳ್ತೀನಿ, ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶಿರಾ ತಾಲೂಕು ಗ್ರಾಮಾಂತರ ಅಧ್ಯಕ್ಷರಾದ ಗುರು ಅವರಿಗೆ ಅಧ್ಯಕ್ಷ ಸ್ಥಾನ, ಗುರುರಾಜ್ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟು ಸನ್ಮಾನ ಮಾಡ್ತಾ ಇದ್ದೀವಿ. ಸೇರ್ಪಡೆ ಕಾರ್ಯಕ್ರಮ ಸರ್. ಓಕೆನಾ? ಜವಾಬ್ದಾರಿ ಆಗಿದೆ.
शुरू करो.
ಶಿರಾ ತಾಲೂಕು ಚಾಂದ್ ಪಾಷಾ ಅವರು ಶಿರಾ ತಾಲೂಕು ಬೇಗಾಮೊಲ್ಲ 18ನೇ ವಾರ್ಡು ಅಧ್ಯಕ್ಷರು.
ಮುಬಾರಕ್, ಶಿರಾ ತಾಲೂಕು ಪ್ರಧಾನ ಕಾರ್ಯದರ್ಶಿ.